ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ವ್ಲಾಗ್ನ ನೋಡೋರ್ಗೆ ಗೊತ್ತಿರ್ತೈತಿ, ನಾನು, ತಂಗಿ, ಅನ್ವಿತಾ ಮೂರು ಮಂದಿ ಎಲ್ಲಿಗೆ ಬಂದೀವಿ ಅಂತಂದ್ರೆ ನಂದಗಡಕ್ಕೆ ಬಂದೀವಿ ನೋಡ್ರಿ, ಸಂಗೊಳ್ಳಿ ರಾಯಣ್ಣವರ ಪುಣ್ಯಭೂಮಿಗೆ. ಸೊ ನಿನ್ನೆ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ, ನೋಡಿಲ್ಲ ಅಂತಂದ್ರೆ ನೋಡ್ರಿ. ಇಲ್ಲಿಂದ ಈಗ ನೆಕ್ಸ್ಟು ಸಂಗೊಳ್ಳಿ ರಾಯಣ್ಣವ್ರನ್ನ ಗಲ್ಲಿಗೇರಿಸಿದ ಪ್ಲೇಸ್ಗೆ ಇವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಂತ, ನಿಮಗೂ ತೋರಿಸ್ತೀನಂತ. ಅದಕ್ಕೂ ಮೊದಲು ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ.
ಮಳಿ ಒಂದ್ ಬರಂಗ ಆತು ಸುಮಿತ್ರ, ಮಾಡಾಗೈತಿ, ಹನಿ ಹನಿ ಉದ್ರಾಕಂದೈತಿ.
ಅಮ್ಮಿ, ಇಲ್ಲಿ ಇಲ್ಲಿ ಹೋಗ್ಬಿಡ್ತಾನ.
ಛತ್ರಿ ತಗೊಂಬಂದಿ ಬಿಡು, ಅದು ಒಂದ ಐತಿ. ಇಲ್ಲಿ ನೋಡ್ರಿ, ಗಾರ್ಡನ್ ಐತಿ. ಸೊ ಆರಾಮಾಗಿ ಇಲ್ಲಿ ಕುಂತು ರಿಲ್ಯಾಕ್ಸ್ ಮಾಡ್ಬೋದು, ಟೈಮ್ ಸ್ಪೆಂಡ್ ಮಾಡ್ಬೋದು ನೋಡ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬಂದಿದ್ರ. ವಾವ್, ಅಷ್ಟು ದೂರ ಹೋದಿ. ಬಾ ಬಾ ಅಮಿತ, ಟೈಮ್ ಆಗತ್ ಮತ್ತ. ಫೋಟೋ ಬರೋದಿಲ್ಲ ಅಷ್ಟು ದೂರ.
ಅಷ್ಟು ದೂರ ಭೂಮಿ ನಂದಗಡ ಅಂತ ಅಂದಾರಲ್ಲ,
ಅದ ಪುಣ್ಯಭೂಮಿ ಅಂದ್ರ ಅದ ಸಮಾಧಿ ಪ್ಲೇಸ್.
ಕಿತ್ತೂರ್ ರಾಣಿ ಚೆನ್ನಮ್ಮ ಎಲ್ಲಿ ಹುಟ್ಟ್ಯಾಳು?
ಕಿತ್ತೂರಾಗ.
ಹಾ?
ಈ ಹೆಸರೊಳಗನ ಐತಿ.
ಹೆಸರೊಳಗ ಐತದ, ನಾವ್ ಎಲ್ಲಾರು ಕೇಳಕತ್ತೀವಿ.
ಕಿತ್ತೂರಾಣಿ ಚೆನ್ನಮ್ಮ, ಕಿತ್ತೂರಾಣಿ ಚೆನ್ನಮ್ಮ ಅಂತಿರ್ತಾರಲ್ಲ, ಮತ್ತ ಅದ ಫೇಮಸ್ ಆಗೈತಿ ಚೆನ್ನಮ್ಮಂದು ನೇಮ್. ಸೊ ಬರ್ರಿ ಹೋಗೋಣ ಈಗ. ಹಾ,
ಇಲ್ಲ ಬಂದ್ರ
ಇದು ಇಲ್ಲಿ ಹೋಗ್ಬೋದು ನೋಡ, ಆದ್ರ ಲಾಕ್ ಮಾಡ್ಯಾರ. ಇಲ್ಲ ಹಂಗ ಮುಂದ್ ಇನ್ನು ಹೆಂಗೈತಿ ಊರ ನೋಡುನು ಹೋಗಿ.
ಮಮ್ಮಿ ಹೋಗ್ಬಿಡು.
ಇದು ನಂದಗಡದ ಕೆರೆ ಅನ್ಸುತ್ ನೋಡಿದು. ನೀರ ಇಲ್ಲ ಆದ್ರ ಬಾಳ.
ನೀರ ಇಲ್ಲ ಇಲ್ಲ ಅದ್ರಾಗ. ಆಮೇಲೆ ಮ್ಯಾಲ ಹೋಗ್ಬರಂಗ. ಯಾಕ
ಇವ ಬ್ಯಾಡವ, ಮಂದಿ ಇದ್ದಿದ್ರ ಹೋಗ್ಬೋದಿತ್ತು, ಮಂದಿನ ಇಲ್ಲ ಅಲ್ಲಿ.
ಅದ್ರೊಳಗ ಏನೇನ್ ಗಿಡಗಳು ಐತಲ್ಲ, ಅದೇನ ಅದು ಸಣ್ಣ
ಕಮಲ ಕಮಲ ಇರ್ಬೇಕದ, ಕಮಲ್ ಬೆಳಿತೈತೆ.
ಅದು
ಹೌದ್ ನೋಡ್, ಕಮಲ್ ಅದ ನೋಡಲ್, ಮಗ್ಗ ಅದಾವು.
ಹೌದಲ್ಲ,
ಅಬ್ಸರ್ವ್ ಮಾಡಲ್ ಮುಂದ.
ಹೌದಾ ನೋಡಿದೆ.
ಕಮಲು
ಯವ್ವ, ಹೋಗ್ಬೇಕಾಗಿತ್ತು, ಚಲೋ ಚಾನ್ಸ್ ಮಿಸ್ ಮಾಡ್ಕೊಂಡಿನಿ ನಾ.
ಮಂದಿ ಇದ್ದಿದ್ರ ಹೋಗ್ಬೋದಿತ್ತು, ಯಾರು ಮಂದಿನ ಇಲ್ಲ. ಯಾರು ಮಂದಿ ಇದ್ದಿದ್ರ ಏನು ಅನಿಸ್ತಿದ್ದಿಲ್ಲ.
ಯಾರು ಇಲ್ಲ, ಅದಕ್ಕೆ ಎದಕ್ ಬರತ್ತಿ.
ಸೊ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಬ್ರಿಡ್ಜ್ ಮ್ಯಾಗ ಬಂದಿವಿ, ಕೆರೆ ಬ್ರಿಡ್ಜ್ ಮ್ಯಾಗ. ಸೊ ಯಾರು ಮಂದಿನ ಇಲ್ಲ ಇಲ್ಲಿ. ಅಲ್ಲಿ ಏನೋ ಕಟ್ಟ್ಯಾರ ಮುಂದ, ಅದು
ಅದೇನ ಕತ್ತದ.
ಏನೋ ಕಟ್ಟಾಕಂತಾರ, ಎಲ್ಲ ಇನ್ನು ಪೂರಾ ಮುಗ್ದಿಲ್ಲ. ಮಸ್ತ್ ಐತ್ ನೋಡ್, ಫೋಟೋ ತೆಗಿಲಿ.
ಫೋಟೋ ಹೊಡಿ.
ಮಾಡ್ ಮಾಡ ಹಂಗ ಒಂದ್ ಆಗೈತಿ.
ಮಾಡಗೈತಿ ಅಕ್ಕ.
ಅಯ್ಯೋ ಹೌದು, ಜೋರ್ ಮಾಡಾಗೈತಿ, ರಪ್ ರಪ್ ಮಳಿ ಬಂತಂತ ತೋರ್ಸ್ಕೊಂತೀವಿ.
ಜಿಗ್ ಮಾಡ ಮಾಡ ಹಂಗ ಐತಿ, ಎಷ್ಟ್ ಒಳಕಿಲ್ಲ ಅದು.
ಆಳಿರ್ತದ ಮತ್ತ, ದೊಡ್ಡ ಆಳಿದ್ದಲ್ಲ ಮತ್ತ ಇಷ್ಟ ದೊಡ್ಡ ಬ್ರಿಡ್ಜ್ ಕಟ್ಟ್ಯಾರ ಅವ್ರ ಕೆರಿ ಮ್ಯಾಗ.
ಇರ್ಬೇಕಕ್ಕ. ಎದ್ರಿಗ್ ಬರ್ತವ ನಡಿ.
ಬರ್ಯವ ಮಾಡೋಂದಾಗೈತಿ ಮತ್ ತೋಯಿಸ್ಕೊಂಡೆ ಅಂದ್ರ.
ನಂಗನ ಹೆದರಿಕಿ ಇಲ್ಲ, ನಂಗ ಅಲ್ಲಿ ಮಟ್ಟ ಹೋಗಿ ಬರುವಂಗ ವೈಟ್ ಮತ್ತು
ಇದು ಯಾವ್ದನ್ನ ಗುಡಿ ಇಲ್ಲೊಂದ್ ಸಣ್ಣದ್ ಕಟ್ಟ್ಯಾರ.
ಮಾಡಿಗೆ ಚಕ್ರ.
ಹೌದು, ಮಾಡೈತೆ. ಇಲ್ಲಿ ಮಳೆ ಸಿಕ್ಕು ಅಂತ ಏನೋ ಗೊತ್ತಿಲ್ಲ. ಸೊ ಏನೋ ತಿಂದ್ರಾಯ್ತು ಅಂತೇಳಿ ನೋಡ್ರಿ ಕುರ್ಕುರಿ ತಗೊಂಡಿವಿ. ಬರೀ ತಿನ್ಕೊಂತ ಹೋಗುನು. ಈಗ 2 ಕಿಲೋಮೀಟರ್ ನಡಿಬೇಕು.
ಯವ್ವ.
ಎರಡಿಲ್ಲ ಅಂದ್ರು ಒಂದು 2 ಕಿಲೋಮೀಟರ್ ಆಗ್ತೈತಿ. 1.5 ಕಿಲೋಮೀಟರ್ ಆಗತ್ತ ನನ್ನ ಮಾಮ. ಏನ್ ಬೇಕು ಸುಮಿತ್ರ? ಸೊ ಫ್ರೆಂಡ್ಸ್, ಇಲ್ಲಿ ಇದು ಒಂದ ಬೇಕರಿ ಕಂಡೈತ್ ನೋಡ್ರಿ ನಂದಗಡದಾಗ. ಸೊ ಇಲ್ಲೇ ಏನು ತಗೊಂಡ ಅಂತ ಅಂದ ತಗೊಳಕಂತೀವಿ. ಅನ್ವಿತಾ ವೆಜ್ ಪಫ್, ಇದು ಎಗ್ ಪಫ್ ಬೇಕಂದ್ಲ. ಸೊ ನಾವು ವೆಜ್ ಪಫ್ ತೊಗೊಳಕಂತೀವಿ. ಹಂಗ ಚಾಕ್ಲೇಟ್ ಕೇಕ್ನ ತೊಗೊಳಕಂತೀವಿ. ಹಸಿವಾಗೈತಿ. ಸೊ ಅದು ತಿನ್ನೋ ತಿಂದ ನೆಕ್ಸ್ಟ್ ಹೋಗೋಣ ಅಂತ ಮುಂದೆ. ತಿನ್ ತಿನ್. ಸೊ ಬರ್ರಿ ವೆಜ್ ಪಫ್ ತಿನ್ನೋ ಅಂತ. ಹೆಂಗೈತೋ ಏನೋ. ಹೆಂಗ ಸುಮಿತ್ರಾ? ಸೊ ನೋಡ್ರಿ ಫ್ರೆಂಡ್ಸ್, ಇದು ನಂದಗಡದಾಗಿರೋ ಸಂಗೊಳ್ಳಿ ರಾಯಣ್ಣ ಅವ್ರನ್ನ ಗಲ್ಲಿಗೆ ಹಾಕಿದ ಪ್ಲೇಸ್ ಇಲ್ಲಿ ಒಳಗೈತೆ ಅಂತ, 1.5 ಕಿಲೋಮೀಟರ್ ಐತೆ ಅಂತ. ಸೊ ಬರ್ರಿ ಒಳಗೆ ಹೋಗೋಣ ಅಂತ. ಈಗ ಇದು ಎಂಟ್ರೆನ್ಸ್ ದ್ವಾರ ಬಾಗ್ಲ ನೋಡ್ರಿ.
ಲಾಸ್ಟ್ ಟೈಮ್ ನಂದಗಡಕ್ಕೆ ಬಂದಾಗ ನಾವು ಸಂಗೊಳ್ಳಿ ರಾಯಣ್ಣವ್ರನ್ನ ಗಲ್ಲಿಗೇರ್ಸಿದ ಪ್ಲೇಸ್ಗೆ ಹೋಗಿರಲಿಲ್ಲ. ಸೊ ಈ ಸರ್ತಿ ಹೋಗಕ್ಕಂತೀವಿ. ನಾವು ಹೋಗೋದ್ರ ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಕ್ಕಿವಂತ. ಇಲ್ಲಿಂದ ಈಗ ಒಳಗೆ 1 ಕಿಲೋಮೀಟರ್ ಐತೆ ಅಂತ ನೋಡ್ರಿ ಫ್ರೆಂಡ್ಸ್. ಜನ ಯಾರು ಇರಂಗಿಲ್ಲ ಇಲ್ಲಿ. ಸೊ ಹೆದರ್ತಾರಂತ ಹೆಚ್ಚು ಹೇಳ್ಬೇಕು ಅಂತ ಅಂದ್ರೆ, ಹಾಗಾಗಿ ಜನ ಇಲ್ಲಿ ಹೋಗಂಗಿಲ್ಲ. ಸಂಗೊಳ್ಳಿ ರಾಯಣ್ಣವರ ಪುಣ್ಯಭೂಮಿ ಒಂದು ನೋಡ್ಕೊಂಡು ಹೋಗ್ಬಿಡ್ತಾರೆ ನೋಡ್ರಿ. ಒಬ್ಬರ ಇದ್ರೆ ಹೆದರಿಕೆ ಬರ್ತೈತಿ. ನಾನು, ತಂಗಿ, ಅನ್ವಿತಾ ಮೂರು ಮಂದಿ ಇದೀವಲ್ಲ, ಸೊ ಹಾಗಾಗಿ ಹೊಂಟೇವಿ. ಬರ್ರಿ ಹೋಗುನು.
ಎಸ್ ಫ್ರೆಂಡ್ಸ್, ನೋಡ್ರಿ ಬಂದ್ವಿ ನಡ್ಕೊಂತ. ಮೇ ಬಿ ಇದ ಇರ್ಬೋದು ಅಂತ ಅನ್ಸತ್ತ. ಕೋಟೆ ಗೋಡೆ ತರ ಐತಿ. ಸೊ ಇಲ್ಲೇ ಎಂಟ್ರೆನ್ಸ್ ಒಳಗೈತೆ ಅಂತ. ಯಾರು ಮಂದಿನ ಕಾಣವಲ್ರು ಇಲ್ಲಿ. ಯಾರು ಮಂದಿ ಬರ್ತಿದ್ದಂಗಿಲ್ಲ. ಸಂಗೊಳ್ಳಿ ರಾಯಣ್ಣವ್ರನ್ನ ಇಲ್ಲೇ ಗಲ್ಲಿಗೆ ಹಾಕ್ಯಾರಂತ. ಇಲ್ಲಿ ಗಲ್ಲಿಗೆ ಹಾಕಿ ಅಲ್ಲಿ ಸಮಾಧಿ ಮಾಡ್ಯಾರಂತ. ಅಲ್ಲಿ ಏನ್ ಹೋಗಿದ್ದೀರ? ಸಂಗೊಳ್ಳಿ ರಾಯಣ್ಣವ್ರದ್ದು ಸ್ಟ್ಯಾಚು ಕುಂದ್ರಸಿರ್ಲ ಅಲ್ಲಿ, ಅಲ್ಲಿ ಸಮಾಧಿ ಮಾಡ್ಯಾರ. ಇಲ್ಲೇ ಗಲ್ಲಿಗೆ ಹಾಕ್ಯಾರಂತ ನೋಡ್ರಿ.
ಗಲ್ಲಿಗೆ ಅಂದ್ರ?
ಟಿವಿ ಒಳಗೆಲ್ಲ ಪಿಕ್ಚರ್ದಾಗ ನೋಡಿರ್ತಿಲ್ಲ ಯಾರ ಹಿಂಗ ಹಿಂಗ ಕೊಳ್ಳಿಗೆ ಕರಿಯರ್ ಬಿ ಹಾಕಿ ಹಂಗ.
ಇಲ್ಲೇನು?
ಏನಿಲ್ಲ, ನನಗೂ ಗೊತ್ತಿಲ್ಲ. ಯಾರು ಮಂದಿನ ಇಲ್ಲ.
ಯಾಕ ಅಲ್ಲೇ ಅಲ್ಲೇ ಇರ್ಬೇಕು.
ಏನ ಯಾರ ಮಂದಿ ಇದ್ರ ಕೇಳ್ಕೊಂಡ್ ಹೋಗ್ಬೋದಿತ್ತು. ಯಾರು ಮಂದಿನ ಇಲ್ಲ. ಹೊರ ಎಷ್ಟೋ ಒಂದಿಬ್ರು ಗಂಡ್ಮಕ್ಳು ಅದಾರ. ಇಲ್ಲೊಂದ್ ಏನ ಕಟ್ಟಡ ಕಾಣಕಂದೈತ್ ನೋಡ್ರಿ. ಎಲ್ಲ ಇಲ್ಲಿ ಒಳಗೆ ಎಂಟ್ರಿ ಅದ. ಬರೀ ಆಲದ ಮರನ ಕಾಣಕಂತ ನೋಡ್ರಿ. ಸೊ ನೋಡ್ತಿರ್ಬೋದು ಆಲದ ಮರ, ಆಲದ ಮರಕ್ಕನ
ಆಳ ಅಲ್ಲೇನ?
ಆಲದ ಮರಕ್ಕನ ಇದನ್ನ ಹಾಕ್ಯಾರ ಗಲ್ಲಿಗೆ. ಇದ ಇರ್ಬೇಕು. ಇದು ಇಲ್ಲಿ ಹನುಮಪ್ಪನ ಮೂರ್ತಿ ಐತಿ ಇಲ್ಲಿ. ಇಲ್ಲಿ ಪೂಜೆ ಮಾಡ್ರ, ಬಂಡಾರ ಹಾಕ್ಯಾರ. ಸಂಗೊಳ್ಳಿ ರಾಯಣ್ಣ ಅವ್ರನ್ನ ಇಲ್ಲೇ ಗಲ್ಲಿಗೆ ಹಾಕ್ಯಾರಂತ ನೋಡ್ರಿ. ಇದ ಮರಕ್ಕನ ಹಾಕ್ಯಾರ ಅಂತ. ಇಲ್ಲೊಬ್ರು ಬಂದ್ರು, ಸೊ ಅವ್ರನ್ನ ಕೇಳಿದ್ವಿ. ಇಲ್ಲೇ ನಮಸ್ಕಾರ ಮಾಡ್ರಿ. ನಾವ್ ಎಲ್ಲಿ ಐತೆ ಎಲ್ಲೈತೆ ಅಂತ ಹುಡುಕ್ಯಾಡಕಂತೀವಿ.
ಇಲ್ಲಿ ಇಲ್ಲ.
ಇಲ್ಲೇ ಐತಿ. ಯಾಕಂದ್ ಮರ ಇಲ್ಲಲ್ಲ, ಅದಕ್ಕೆ ನಮ್ಗ ಎಲ್ಲೈತೆ ಅಂತಂದ್ ಅನ್ಸೈತಿ. ನಮಸ್ಕಾರ ಮಾಡೋಗ ಅನ್ವಿತ್. ಸೊ ನೋಡ್ರಿ ಫ್ರೆಂಡ್ಸ್, ಇದ ಸಂಗೊಳ್ಳಿ ರಾಯಣ್ಣ ಅವ್ರನ್ನ ಗಲ್ಲಿಗೇರ್ಸಿದ ಮರ ಅಂತ. ಸೊ ಇದು ಬಿದ್ದೆಲ್ಲ ಹಳೇದಾಗೈತಿ. ಈ ಮರದಿಂದ ಇಲ್ಲೇನ ಇಲ್ಲಿ ಫುಲ್ ಕಾಣಕಂತಾವಲ್ಲ, ಸೊ ಈ ಮರ ಎಲ್ಲ ಬೆಳೆದಾವ ಅಂತ ನೋಡ್ರಿ. ಫುಲ್ ಈ ಏರಿಯಾ ಫುಲ್ ಆಲದ ಮರ ಅದಾವ ಅಂತಾನ ಹೇಳ್ಬೋದು. ಸೊ ಇಲ್ಲಿ ನೋಡ್ರಿ ಫ್ರೆಂಡ್ಸ್, 1831ರಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನು ಗಲ್ಲಿಗೇರಿಸಿದ ಮರ. ಸೊ ಇದ ಮರ ಅಂತ. ಏನಿಲ್ಲ ಅಂದ್ರು ಈಗ 2031 ಬಂತಂದ್ರ 2 ಶತಮಾನ ಆಗತ್ ನೋಡ್ರಿ ಸಂಗೊಳ್ಳಿ ರಾಯಣ್ಣ ಅವ್ರನ್ನ ಗಲ್ಲಿಗೇರಿಸಿ.
ಆದ್ರ 31. ಅಮ್ಮ, ನೀ ಏನ್ ಹೇಳ ನಂಗ ಗೊತ್ತಾಗ್ಲಿಲ್ಲ.
100 ವರ್ಷದಾಗ ಒಂದ್ ಶತಮಾನ.
ಈಗ ಏನಂದಿಲ್ಲ?
अजून 100 वर्ष होण्यापर्यंत कसे नाही होईल अजून पाप.
1831.
ಅಮ್ಮ, ಯಾರ್ ಶತಮಾನ ಹೆಂಗ ಅಕ್ಕಾವು?
2 ಶತಮಾನ ಹೆಂಗಂದ್ರ ಅಲ್ಲಿ 1831 ಐತಿಲ್ಲ, ಅಲ್ಲಿ 1931 ಇದ್ರ ಒಂದ್ ಶತಮಾನ ಅಲ್ಲಿಗೆ 100 ವರ್ಷ ಆಗತ್ತದ. ಮತ್ತ ಅಲ್ಲಿಂದ ನೆಕ್ಸ್ಟ್ 2031 ಬಂತಂದ್ರ ಅಲ್ಲಿಗೆ ಒಂದ್ ಶತಮಾನ ಆಗತ್ತ. 200 ವರ್ಷ ಆದಾಗ 2 ಶತಮಾನ ಆಯ್ತ.
ತಿಳಿತಾ?
ಇನ್ 6 ವರ್ಷ ಆದ್ರ 2 ಶತಮಾನ ಕಂಪ್ಲೀಟ್ ಆಗತ್ ನೋಡ್ರಿ ಸಂಗೊಳ್ಳಿ ರಾಯಣ್ಣ ಅವ್ರನ್ನ ಗಲ್ಲಿಗೇರ್ಸಿ. ಸೊ ನೋಡ್ರಿ ಇಲ್ಲಿ ಬೋರ್ಡ್ ಹಾಕ್ಯಾರ. ಸೊ ಆ ಮರದಿಂದ ಈ ಮರ ಬೆಳೆದೈತಿ. ಹಿಂಗ ಒಂದಕ್ಕೊಂದ್ ಒಂದಕ್ಕೊಂದ್ ಹಿಂಗ ಜೇಂಟಾಗಿ ಸೊ ಹಿಂಗ ಮರಗಳೆಲ್ಲ ಹಬ್ಬ್ಯಾವ ನೋಡ್ರಿ.
ಅತ್ತಾಗ ಅದಾವ ಮಮ್ಮಿ.
ಇವಿಷ್ಟ ಇಲ್ಲ, ಮತ್ತ ಅಲ್ಲೇನ್ ಕಾಣಕಂತಾವ ನೋಡ್ರಿ ಅವನು. ಸೊ ಇನ್ನೂ ಎಲ್ಲ ಇಲ್ಲಿ ಕನ್ಸ್ಟ್ರಕ್ಷನ್ ಎಲ್ಲ ನಡ್ಯಾಕಂತೈತೆ ಅಂತ ಅನ್ಸತ್ತ. ಸೊ ಇಲ್ಲಿ ಏನೋ ಕಟ್ಟಡದ ತರ ಕಾಣಕಂತೈತಿ, ಮಂಟಪ ತರ ಕಟ್ಟ್ಯಾರ ನೋಡ್ರಿ.
ಹೋಗ್ರ ನಡಿ.
ಮತ್ತ ಅಲ್ಲೊಂದೇನೋ ಕಾಣಕಂತೈತಿ ಅಲ್ಲಿ.
ಹೋಗಿಲ್ಲ ರೀ. ಬರೋಣ.
ಇಲ್ಲಿ ಏನೋ ಸ್ವಲ್ಪ ಎಲ್ಲ ಕೆಲಸ ನಡ್ಯಾಕಂತ ನೋಡ್ರಿ. ಮತ್ತ ನೆಕ್ಸ್ಟ್ ಯಾವಾಗಾದ್ರೂ ಬಂದ್ರ ಇಲ್ಲಿ ಏನೇನೆಲ್ಲ ಹೊಸದ್ ನ್ಯೂ ಕನ್ಸ್ಟ್ರಕ್ಷನ್ ಏನೋ ನಡ್ದೈತೆ ಅನ್ನೋದು ಗೊತ್ತಾಕೈತಿ. ಹೆಂಗೈತಿ ಸುಮಿತ್ರ?
ಚಂದ ಐತಿ. ಗಲ್ಲಿಗೇರ್ಸಿದ್ ಮರ ಎಲ್ಲ ಹೆಂಗಿಲ್ಲ.
ಗಲ್ಲಿಗೇರ್ಸಿದ ಮರ ಇದೊಂದಷ್ಟ ಒಂದ್ ಸ್ವಲ್ಪ ಉಳ್ದೈತಿ.
ಚಿಗ್ತಾರ ಚಿಕ್ತಿಲ್ಲ ಅದು ಒಳ್ಳೆ ನಲ್ಲಿಗೆ.
ಸೊ ಈ ಒಂದ್ ಮರದಿಂದ ಇಷ್ಟೆಲ್ಲಾ ಮರ ಹಬ್ಬ್ಯಾವ ಅಂದ್ರ ಏನ ಗ್ರೇಟ್.
ಗ್ರೇಟ್. ಯಾವಾಗ ಯಾವ
ಬರ್ರಿ, ಹೆಂಗೈತ್ ಸುಮಿತ್ರ?
ಚಂದ ಐತಿ.
ಸೊ ಇಲ್ಲಿ ಬಂದಿರ್ಲಿಲ್ಲ ನಾವು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಲಾಸ್ಟ್ ಟೈಮ್ ಬಂದಾಗ ಈ ಪ್ಲೇಸಿಗೆ ಬಂದಿರ್ಲಿಲ್ಲ.
ಇದನ್ನೆಲ್ಲ ನೋಡಿದ್ದಿಲ್ಲ. ನಾನ್ ನೋಡಿದ್ದಿಲ್ಲ.
ಸೊ ಹಸ್ಬೆಂಡ್ ಹೇಳಿದ್ರು, ಹಂಗಾಗಿ ಬಂದ್ವಿ ನೋಡ್ರಿ.
ಆದ್ರೆ ಇದು ಇನ್ನೂ ಆಗಾಕತ್ತಿದ್ವಿ ಮಮ್ಮಿ.
ಅಲ್ಲಿ ಸಂಗೊಳ್ಳಿ ರಾಯಣ್ಣಂದು ಪುಣ್ಯಭೂಮಿ ಏನೈತಲ್ಲ ಫ್ರೆಂಡ್ಸು, ಅಲ್ಲಿಂದ 1.5 ಕಿಲೋಮೀಟರ್ ಆಗತ್ತೆ ನೋಡ್ರಿ, ನಡ್ಕೊಂತನ ಬರ್ಬೋದು. ಸೊ ಇಲ್ಲಿಗೆ ಬಂದಿಲ್ಲ ಅಂತಂದ್ರ ಬಂದು ನೋಡಿ ಹೋಗ್ರಿ. ಇದೊಂದ್ ರೀತಿ ಏನಂತಾರ, ನಮಗ ಒಂದ್ ರೀತಿ ಹೆಮ್ಮೆ,
ಆದ್ರ ಬಾಳ ಮಂದಿ ಏನ್ ಇರಂಗಿಲ್ಲ. ಕರನ್ನ ಖುಷಿ ಆತ ಇದು ನೋಡಿ.
ಖುಷಿ ಆಗತ್ತ.
ನೋಡಿದ್ದಿಲ್ಲ ನಿಜವಾಗ್ಲೂ, ಟಿವಿ ಒಳಗ್ ನೋಡೀನಿ ಬಾಳ.
ಇದನ್ನ ಟಿವಿ ಒಳಗ್
ಇದನ್ನ ಗಲ್ಲಿಗೆ ಆದ್ರ ಇಷ್ಟ ಇದು ಇರ್ತ ಅನ್ನೋದು ಗೊತ್ತಿದ್ದಿಲ್ಲ ನನಗೆ, ನಿಜವಾಗ್ಲೂ ನೋಡಿದ್ದಿಲ್ಲ ನಾನು.
ಮಮ್ಮಿ, ತಾತ ಪಪ್ಪ ಯಾವಾಗ ಕರ್ಕೊಂಡ್ ಬಂದಿದ್ದು ನೋಡಿಲ್ಲ. ಅವಾಗೂನು
ಕೆಲಸ ನಡ್ಯಾಕತ್ತೈತಂತ. ಸೊ ಇನ್ನೂ ಅದು 3 ವರ್ಷ ಆಯ್ತು ನೋಡ್ರಿ ನಮ್ಮ ಅಜ್ಜ ಬಂದು ಈ ಪ್ಲೇಸ್ಗೆ ವಿಸಿಟ್ ಮಾಡಿ ಹೋಗ್ಯಾರ ನೋಡ್ಕೊಂಡು. ಸೊ ಅಲ್ಲೇನೋ ಸ್ವಲ್ಪ ಕನ್ಸ್ಟ್ರಕ್ಷನ್ ನಡ್ಯಾಕಂತೈತೆ ಅಂತಂದು ಹೇಳಿದ್ನಲ್ಲ, ಸೊ ಅವಾಗೂ ನಡ್ಯಾಕಂತಂತ. ಹೆಚ್ಚು ಹೇಳ್ಬೇಕಂತಂದ್ರ ರಿಯಲ್ ಆಗಿ ನೋಡುವಂಥದ್ದು ಆ ಸೈಡ್ನ ಐತೆ ಅಂತ ನೋಡ್ರಿ. ಸಾಕಷ್ಟು ಸ್ಟ್ಯಾಚುಸ್ ಎಲ್ಲ ಅದಾವ ಅಂತ ನೋಡುದು. ಸೊ ಅಲ್ಲಿ ಇನ್ನೂ ಕೆಲಸ ನಡ್ಯಾಕಂತೈತಂತ, ಒಳಗೆ ಬಿಡ್ಲಿಲ್ಲ ತಗ ನೋಡಕ.
ಯುದ್ಧ ಮಾಡಿರು.
ಯುದ್ಧ ಮಾಡಿರೋದು ಎಲ್ಲ ಅಲ್ಲೈತೆ ಅಂತ. ಸೊ ಈಗ ಬಂದ್ರು ನೋಡ್ರಿ, ಇನ್ನಾದ್ರೂ ಮುಗ್ದಿಲ್ಲ. ಅದು ಯಾವಾಗ ಮುಗಿತೈತೋ ಏನೋ ನೋಡ.
ಯಾರಿಗ್ ಗೊತ್ತು.
3 ವರ್ಷ ಆಗೈತೆ ಮತ್ತೆ ನಮ್ಮ ಅಜ್ಜ ಬಂದು ನೋಡ್ಕೊಂಡು ಹೋಗಿ.
ಆಮೇಲೆ 10th ಆದಾಗ ಮುಗಿತಿರ್ಬೇಕು.
ಅವಾಗಷ್ಟ ಜಸ್ಟ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ ನೋಡ್ರಿ. ಭಾಳ ಅಂದ್ರೆ ಒಂದು ತಿಂಗಳನ ಆಗಿತ್ತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ.
ಹಗ್ಗ ಹಾಕಿರ್ ನೋಡ, ಅದನ್ನ ದಾಟಿ ಎರಡು ಹೆಜ್ಜೆ ಹಾಕಿದ್ದಿ ನೋಡ ಅಂಕಲ್.
ಒಂದ್ ಸ್ವಲ್ಪ ಹೊತ್ತಾಗ ಏನೈತೆ ಅಂತ ನೋಡಕಂತ ಹೇಳಿ ಹೋದ್ವಿ. ಆ ಕಡೆ ಎಂಟ್ರಿ ಇಲ್ರಿ, ಕೆಲಸ ನಡ್ಯಕಂದೈತಿ ಅಂತಂದು ಹೇಳಿದ್ರು. ಸೊ ಅದ್ರ ನೋಡಿ ಖುಷಿ ಆಯ್ತು, ಅಷ್ಟಾದ್ರೂ ನೋಡಿ ಖುಷಿ ಆಯ್ತು. ಇನ್ನು ಫುಲ್ ನೋಡಿದ್ವಿ ಅಂದ್ರೆ ಇನ್ನೂ ಭಾಳ ಖುಷಿ ಆಕಿತ್ತು.
ಸಂಗೊಳ್ಳಿ ರಾಯಣ್ಣಗ ಗಲ್ಲಿ ಹಾಕಿದ್ದ.
ಚಿಕ್ಕವಣ್ಣ ಅಷ್ಟು ದೂರ ಹೋದ್ಲು. ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೇರ್ಸಿದ ಪ್ಲೇಸ್ ನೋಡಕ ಬಂದ್ರ ನೋಡ್ರಿ ಫ್ರೆಂಡ್ಸ್, ಯಾರು ಇರಂಗಿಲ್ಲ ರೋಡ್ನಾಗ.
ಯಾಕಂದ್ರೆ ಇನ್ನೂ ಅದು ಇನ್ನೂ ಆಗೇ ಇಲ್ಲ.
ಸೊ ಅಷ್ಟೊಂದು ಯಾರು ಮಂದಿ ಓಡಾಡಂಗಿಲ್ಲ. ನಾವು 3 ಮಂದಿ ಇದೀವಿ ಅಂತೇಳಿ ಬಂದೀವಿ. ಸಿಕ್ಕಾಪಟ್ಟೆ ಕಾಲ್ ಪೇನ್ ಆಗ್ಯಾವ ಅಂತಂದು ಹೇಳ್ಬೋದು. ಇವತ್ತು ಭಾಳ ನಡ್ದೀವಿ ಇವತ್ತ. ಸುತ್ತಲೂ ನೋಡಕ್ಕ ಹೆಂಗೈತಂದ್ರ
ಜಂಗಲ್.
ಜಂಗಲ್ ರೀತಿನೇ ಐತಿ ನೋಡ್ರಿ ಅಲ್ಲಿ.
ಕುರಿ.
ನೋಡ್ರಿ ಅಲ್ಲಿ ಕುರಿ ಕಾಯರ್ ಅದಾರ. ಎಲ್ಲ ಮೆರೂನ್ ಕಲರ್ ಅದ ಕುರಿ.
ಅಲ್ಲಿ ಏನು ಒಂದ್ ಐತ್ ನೋಡ.
ಬರ್ರಿ ಬರ್ರಿ. ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಮತ್ತೆ ಇಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಇಟ್ಟು ಹೋಟೆಲಿಗೆ ಬಂದ್ವಿ. ನಡ್ಕೊಂತ ಹೋಗಿ ನಡ್ಕೊಂತ ಬರೋರಾಗ ಹೊಟ್ಟೆ ಹಸ್ಬಿಟ್ಟೈತಿ. ಈಗ ಹೋಗು ಮುಂತಾಗ ವೆಜ್ ಪಫ್ ಅದ.
ಸ್ಪೀಡ್ ಬಂದೀನಿ ಮಮ್ಮಿ, ಸ್ಲೋ ಬಂದಾನೆ.
ನಾವಿಬ್ರು ಸ್ಲೋ.
ಅಲ್ಲ, ಅಲ್ಲಿಂದ ಹೋಗಿ ಬರತ್ಲೆ ಹೊಟ್ಟೆಂದ ವೆಜ್ ಪಫ್ನ ಕರಿಬಿಟ್ಟೈತಿ. ಸೊ ಇಲ್ಲಿ ಈಗ
ಸ್ಪೀಡ್ ಬಂದೀನಿ, ಹೌದು. ನೋಡ್ಕೊಂತ ಬಂದೇನ.
ಆಗೈತಿ, ಅದಕ್ಕೆ ಯಾಕೆ ಹೋಟೆಲ್ ಕರ್ಕೊಂಡ್ ಬಂದ್ವಿ. ಸೊ ಇಲ್ಲೇ ಸಣ್ಣ ಹೋಟೆಲ್ ಐತಿ, ಬರ್ರಿ ಒಳಗೆ ಏನೈತಿ ಅಂತಂದ ನೋಡೋಣ ಅಂತ. ಎರಡು ಊಟ ಕೊಡ್ರಿ. ಬರ್ತೀನಿ ನಾವೇನಾಯ್ತ ದೋಸಾ ಇಲ್ಲೆಲ್ಲ ಸಿಗೋಲ್ಲ, ಊಟ ಅಷ್ಟೇ ಇಲ್ಲಿ. ಸೊ ಬರ್ರಿ, ಊಟ ಬಂತು, ಊಟ ಮಾಡೋಣ ಅಂತ ಒಂದ ಪ್ಲೇಟ್ ತಗೊಂಡಿವಿ. ಅನ್ವಿತ ಏನೋ ಒಲ್ಲೆ ಅಂತ, ಸೊ ಹಂಗಾಗಿ ನಾನು ತಂಗಿ ಒಂದ ಪ್ಲೇಟ್ನ ತಿಂದ್ರಾತ ಅಂತೇಳಿ ತಗೊಂಡಿವಿ.
ಟೇಸ್ಟ್ ಮಾಡ್ತಾನೆ, ಚಲೋ ಇದ್ರ.
ಟೇಸ್ಟ್ ಅಷ್ಟ ಮಾಡ್ತಾನಂತ ನೋಡ್ರಿ.
ಚಲೋ ಇದ್ರ ಕಂಟಿನ್ಯೂ ಮಾಡ್ತೇನೆ, ಚಲೋ ಇರಲಿಲ್ಲ ಅಂದ್ರ
ಟೇಸ್ಟ್ ಮಾಡು.
ಬೇಕಾದ್ರೆ ನಾ ಬೇಕ್ರಿ ಒಳಗೆ ಮತ್ತೊಂದು ಏನೋ ಏನ್ರ ತಗೋ.
ಬೇಕ್ರಿ ಒಳಗೆ ಏನಿಲ್ಲ, ಅಲ್ಲಿ ಕೇಕ್ ತಗೊಂಡ್ ಅದನ್ನ ತಿನ್ಬೇಕಾರ ಆಯ್ತು ನೋಡು.
ಮಮ್ಮಿ, ಯಾರ ರೊಟ್ಟಿ? ಅಕ್ಕಿ ರೊಟ್ಟಿ ಏನ?
ಅಕ್ಕಿ ರೊಟ್ಟಿನ ಇದು. ಸ್ವಲ್ಪ ಜೋಳ ಹಾಕಿರ್ತಾರ ನೋಡ್ರಿ. ಅನ್ವಿತ ಎಷ್ಟು ಬೇವತಾ. ಮೊಸರು ಒಳಗಡೆ ತಿಂತಾರಲ್ಲ.
ನಾನು ಫಸ್ಟ್ ಟೈಮ್ ಊಟ ಹೋಟೆಲ್ ಒಳಗೆ ಮಾಡಿ ನೋಡೇನು.
ನೋಡ್ರಿ ಫ್ರೆಂಡ್ಸ್, ಹೋಗ್ಬೇಕು ಅನ್ನೋರಾಗ ಜೋರ್ ಮಳಿ ಚಾಲು ಆಗ್ಬಿಟ್ಟೈತಿ. ಸೊ ನೋಡ್ತಾ ಇರ್ಬೋದು ರಾಯಣ್ಣ ಸರ್ಕಲ್ ಒಳಗ.
ಊಟ ಮಾಡಿ ಮುಗ್ಸತ್ಲೆ ಜೋರು ಮಳಿನ ಸ್ಟಾರ್ಟ್ ಆಗಿಬಿಡ್ತು. ಮತ್ತೇನು ಮಾಡೋದು ಅಂತಂದು ಹೆಂಗಿದ್ರು ಛತ್ರಿ ತೊಗೊಂಬಂದಿದ್ವಿ. ಛತ್ರಿ ಹಿಡ್ಕೊಂಡನ ಬಸ್ ಸ್ಟಾಪ್ವರೆಗೂ ಹೋದ್ವಿ ನೋಡ್ರಿ. ಪೊಲೀಸ್ ಸ್ಟೇಷನ್ ಪಕ್ಕದಾಗನ ಬಸ್ ಸ್ಟಾಪ್ ಐತಿ. ಹೋಗಿ ಒಂದು ಸ್ವಲ್ಪ ಹೊತ್ತು ಕುಂದ್ರಣ ಬಸ್ ಬಂದ ಬಿಡ್ತು. ಬಸ್ ಅಂತೂ ಫುಲ್ ಆಗಿತ್ತು, ಸೀಟ್ ಇರಲಿಲ್ಲ. ಮತ್ತೇನು ಮಾಡೋದು, ಈಗ ಹೊತ್ತಾಗೈತಿ. ಈ ಬಸ್ ಬಿಟ್ವಿ ಅಂತಂದ್ರೆ ಮತ್ತು ರಾತ್ರಿ ಆಗಿಬಿಡ್ತೈತಿ, ಮತ್ತು ಪ್ರಾಬ್ಲಮ್ ಆಗುತ್ತೆ ಅಂತಂದು ಸೀಟ್ ಇಲ್ಲ ಅಂದ್ರೂ ನಿಂತ್ಕೊಂಡು ಹೋದ್ವಿ ನೋಡ್ರಿ.
ಸೊ ಇವಾಗ ಬೆಳಗಾವಿ ಒಳಗೆ ಬಂದ್ವಿ ನೋಡ್ರಿ ಫ್ರೆಂಡ್ಸ್. ದುರ್ಗಾದೇವಿ ಸರ್ಕಲ್ ಒಳಗೆ ಅದೇವಿ. ಸೊ ನೋಡ್ತಾ ಇರ್ಬೋದು, ಇದ ದುರ್ಗಾದೇವಿ ಸರ್ಕಲ್.
ಸೊ ಇಲ್ಲಿಂದ ಮನೆಗೆ ಹೋಗಿಂದ ವ್ಲಾಗ್ ಕಂಟಿನ್ಯೂ ಮಾಡೇ ಇಲ್ಲ ನೋಡ್ರಿ. ಎಲ್ಲರಿಗೂ ಫುಲ್ ಟಯರ್ಡ್ ಆಗಿತ್ತು. ಸೊ ಹಾಗಾಗಿ ಇವತ್ತಿನ ವ್ಲಾಗ್ I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ ನಿಮಗೆ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.